ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಮಕ್ಕಳಿಗೆ ಯಾರು ಓದಿಸ್ಬೇಕು ಅಂದರೆ ತಂದೆ ಓದಿಸ್ಬೇಕು, ತಾಯಿ ಓದಿಸ್ಬೇಕು, ಈ ವಿಷಯದಲ್ಲಿ ಹಲವಾರು ಪೋಷಕರಿಗೆ ಜಗಳ ಇದೆ ಮನೆಯಲ್ಲಿ. ಅಂದರೆ ತಾಯಿನೇ ಓದಿಸ್ಬೇಕು ಮನೆಯಲ್ಲಿ, ತಂದೆಗೆ ಟೈಮ್ ಇರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ಮನೆಯಲ್ಲಿ ತಾಯಿ ಇರ್ತಾರೆ, ಸೊ ತಾಯಿನೇ ಓದಿಸ್ಬೇಕು ಅನ್ನುವ ಒಂದು ಆಲೋಚನೆ ಎಲ್ಲರ ತಲೆಯಲ್ಲೂ ಇರುತ್ತೆ. ಮನೆಯಲ್ಲಿ ಮಕ್ಕಳಿಗೆ ತಾಯಿನೇ ಓದಿಸ್ಬೇಕು, ಅವರೇ ಮಕ್ಕಳ ಎಲ್ಲ ಕೆಲಸವನ್ನ ಅವರೇ ಮಾಡಬೇಕು ಅನ್ನುವ ಒಂದು ಅಂಶ ಹಲವಾರು ವರ್ಷಗಳಿಂದ ಎಲ್ಲರ ಒಂದು ತಲೆಯಲ್ಲಿ ಬೇರೂರಿರುತ್ತೆ. ಇದರಿಂದ ಮನೆಯಲ್ಲಿ ತುಂಬಾ ಕಲಹಗಳು ಉದ್ಭವ ಆಗತ್ತೆ. ಹಲವಾರು ತಾಯಂದ್ರಿಗೆ ಇದರಿಂದ ಸಮಸ್ಯೆ, ಆಮೇಲೆ ಒತ್ತಡ, ಆತಂಕನೂ ಸಹ. ನಾನೇ ಎಲ್ಲ ಕೆಲಸ ಮಾಡಬೇಕು, ಹೊರಗಡೆನೂ ಸಹ ಕೆಲಸ ಮಾಡಬೇಕು, ಮನೆಯಲ್ಲಿ ಅಡುಗೆ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮಕ್ಕಳ ವಿದ್ಯಾಭ್ಯಾಸ, ಅವರ ಚಟುವಟಿಕೆಗಳು ಮತ್ತು ಮನೆಯಲ್ಲಿರುವ ಕುಟುಂಬಸ್ಥರ ಒಂದು ಸದಸ್ಯರ ಅವರೆಲ್ಲ ಚಟುವಟಿಕೆಗಳನ್ನ ಸಹ ನಾನೇ ನೋಡ್ಕೋಬೇಕು. ಹೀಗೆ ಹಲವಾರು ಅಂಶಗಳು ಹೆಣ್ಮಕ್ಳಲ್ಲಿ ಒತ್ತಡಕ್ಕೆ ಗುರಿ ಮಾಡ್ತಾ ಇದೆ. ಮನೆಯಲ್ಲಿ ಮಕ್ಕಳಿಗೆ ತಾಯಿನೇ ಓದಿಸ್ಬೇಕಾ, ತಂದೆ ಓದಿಸಿದ್ರೆ ಏನಾದ್ರೂ ಆಗತ್ತಾ, ಇಲ್ಲ ತಂದೆ ಬರೀ ಕೆಲಸ ಮಾಡ್ತಾರೆ, ಆಮೇಲೆ ಅವರ ಒಂದು ಕೆಲಸ ಏನಂದ್ರೆ ಕೆಲಸಕ್ಕೆ ಹೋಗೋದು, ಹಣ ಸಂಪಾದನೆ ಮಾಡೋದು, ಫೀಸ್ ಕಟ್ಟೋದು, ಮನೆಗೆ ಏನ್ ಬೇಕೋ ಅದು ತರೋದು, ಇದಿಷ್ಟೇ ಗಂಡಸ್ರ ಕೆಲ್ಸನ. ಮನೆಯಲ್ಲಿ ಮಕ್ಕಳಿಗೆ ಓದಿಸಿದ್ರೆ ಏನಾದ್ರೂ ತೊಂದರೆ ಆಗತ್ತಾ? ಈ ವಿಷಯಗಳ ಬಗ್ಗೆ ಕೆಲವು ಅಂಶಗಳನ್ನ ನಾನು ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಮನೆಗಳಲ್ಲಿ ಮುಖ್ಯ ಕಲಹಕ್ಕೆ ಮುಖ್ಯ ಕಾರಣ ಮಕ್ಕಳ ಒಂದು ವಿದ್ಯಾಭ್ಯಾಸ. ಯಾಕೆ ಅಂದ್ರೆ ಮಕ್ಕಳ ಒಂದು ವಿದ್ಯಾಭ್ಯಾಸ ಹೇಗೆ ಅಂದ್ರೆ, ಈಗ ಮಕ್ಕಳಿಗೆ ತಾಯಿನೇ ಹೇಳ್ಕೊಡ್ಬೇಕು, ತಂದೆನೇ ಹೇಳ್ಕೊಡ್ಬೇಕು ಅನ್ನುವ ಆಲೋಚನೆಗಳನ್ನ ಕೆಲವು ಮನೆಗಳಲ್ಲಿ ರೂಢಿಯಲ್ಲಿಟ್ಕೊಂಡಿರ್ತಾರೆ. ಸೊ ಅದರಿಂದ ಏನಾಗತ್ತೆ, ತಾಯಿನೇ ಹೇಳ್ಕೊಡ್ಬೇಕು, ತಂದೆಗೆ ಟೈಮ್ ಇರಲ್ಲ, ಅಂದ್ರೆ ಸಮಯ ಇರಲ್ಲ, ಮೊದಲೇ ಕೆಲ್ಸಕ್ಕೆ ಹೋಗ್ತಾರೆ, ತುಂಬಾ ಅವರಿಗೆ ಒತ್ತಡ ಇರುತ್ತೆ ಕೆಲಸದ್ದು. ಸೊ ಅದನ್ ಬಿಟ್ಟು ಮಕ್ಳಿಗೂ ಸಹ ಅವರು ವಿದ್ಯಾಭ್ಯಾಸವನ್ನ ಹೇಳ್ಕೊಡ್ಬೇಕಾ ಮನೆಯಲ್ಲಿ? ಈ ತರದ ಕೆಲವು ಮಾತುಗಳು ಕೆಲವು ಕುಟುಂಬಗಳಲ್ಲಿ, ಕೆಲವು ಅಲ್ಲ ಹಲವಾರು ಕುಟುಂಬಗಳಲ್ಲಿ ಈ ಒಂದು ಅಂಶ ಈಗ ಜಾಸ್ತಿ ಕಲಹಕ್ಕೆ ಗುರಿ ಮಾಡ್ತಾ ಇದೆ. ಮನೆಯಲ್ಲಿ ಮಕ್ಕಳಿಗೆ ಯಾರು ಹೇಳ್ಕೊಟ್ರೆ ಒಳ್ಳೇದು ಈ ಪ್ರಶ್ನೆ ಕೇಳಿದ್ರೆ, ಮನೆಯಲ್ಲಿ ಇಬ್ರು ಸಹ ಅಂದ್ರೆ ತಂದೆ ತಾಯಿ ಇಬ್ರಲ್ಲೂ ಸಹ ಯಾರು ಹೇಳ್ಕೊಟ್ರು ಸಹ ಮಕ್ಕಳಿಗೆ ನಿಜವಾಗ್ಲೂ ಅರ್ಥ ಆಗತ್ತೆ. ಆದ್ರೆ ಇಲ್ಲಿ ಒಂದು ವಿಷಯ ನಾವು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ತಂದೆ ಹೇಳ್ಕೊಟ್ರೇನು ಸಹ ಒಳ್ಳೇದೇ, ಬರೀ ತಾಯಿ ಹೇಳ್ಕೊಡೋದು ಅದೇ ಒಂದು ತಾಯಿನೇ ಹೇಳ್ಕೊಡೋದೇ ಒಳ್ಳೆ ಅಭ್ಯಾಸ, ತಾಯಿನೇ ಓದಿಸ್ಬೇಕು, ನಮಗ್ ಓದ್ಸಕ್ಕಾಗಲ್ಲ, ನಮ್ಮ ಮಾತು ಮಕ್ಳು ಕೇಳಲ್ಲ, ಗಂಡಸರು ಓದ್ಸಕ್ಕೆ ಸರಿ ಅನ್ಸಲ್ಲ ಮಕ್ಳ ಜೊತೆಗೆ ಅಂತ ಈ ತರ ಎಲ್ಲ ಅಂಶಗಳು ತಲೆಯಲ್ಲಿದೆ ಹಲವಾರು ಜನಗಳಿಗೆ. ಇದರಿಂದ ಮನೆಯಲ್ಲಿ ಕಲಹಗಳು ಉದ್ಭವ ಆಗ್ತಾ ಇದೆ. ಸೊ ಮಕ್ಕಳಿಗೆ ತಾಯಿನೂ ಓದಿಸ್ಬಹುದು, ತಂದೆನೂ ಓದಿಸ್ಬಹುದು. ಇಲ್ಲಿ ತಾಯಿ ತಂದೆಯರ ಇಬ್ಬರೂ ಪಾತ್ರ ಸಹ ತುಂಬಾ ಮುಖ್ಯ ವಹಿಸುತ್ತೆ. ಮನೆಯಲ್ಲಿ ಯಾವುದೇ ಒಂದು ಕೆಲಸ ಇರಬಹುದು ಅಥವಾ ಓದಿಸೋದು ಅಂತಲ್ಲ, ಮಕ್ಕಳ ಕೆಲಸಗಳು ಏನು ತಾಯಿಗೆ ಮಾಡಕ್ ಆಗ್ಲಿಲ್ಲ ಅಂದಾಗ ತಂದೆ ನಿಜವಾಗ್ಲೂ ಮಾಡ್ಬೇಕಾಗತ್ತೆ. ನಾವು ಕೆಲವು ಸರಿ ತಾಯಿ ತಂದೆಯರಿಬ್ರು ಸಹ ಕೆಲ್ಸಕ್ಕೆ ಹೋಗುತ್ತಿರ್ಬೇಕಾದ್ರೆ ಮನೆಯಲ್ಲಿ ಎಲ್ಲಾ ಒಂದು ಕೆಲಸಗಳನ್ನ ಸಮನಾಗಿ ಸರಿಯಾಗಿ ಹಂಚ್ಕೊಂಡು ಮಾಡೋದ್ರಿಂದ ಮನೆಯಲ್ಲಿ ಏನು ಶಾಂತಿಯುತ ವಾತಾವರಣವನ್ನ ನಾವು ನೋಡಬಹುದು. ಇಲ್ಲ ತಾಯಿನೇ ಕೆಲವು ಕೆಲ್ಸಗಳನ್ನ ಇವು ತಾಯಿನೇ ಮಾಡ್ಬೇಕು, ಇದನ್ನ ತಂದೆನೇ ಮಾಡ್ಬೇಕು, ಮನೆ ಕ್ಲೀನ್ ಮಾಡೋದು ತಾಯಿನೇ ಮಾಡ್ಬೇಕು, ವಿದ್ಯಾಭ್ಯಾಸ ಮಕ್ಕಳದೆಲ್ಲ ಅವರೇ ನೋಡ್ಕೋಬೇಕು, ಮಕ್ಕಳಿಗೆ ಹುಷಾರಿಲ್ಲ ಅಂದ್ರೆ ಔಷಧಿ ಎಲ್ಲ ತಾಯಿನೇ ಹಾಕ್ಬೇಕು, ಮಕ್ಕಳದು ಎಲ್ಲ ಬಟ್ಟೆಗಳನ್ನ ತಾಯಿನೇ ಮಡ್ಚಿಡ್ಬೇಕು. ಈ ತರ ಕೆಲವು ಹಲವಾರು ವಿಷಯಗಳಲ್ಲಿ ತಾಯಿನೇ ಈ ಕೆಲಸ ಮಾಡ್ಬೇಕು, ತಂದೆ ಮಾಡಿದ್ರೆ ಅಷ್ಟು ಸರಿ ಅನ್ಸಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಬರೋದಿಲ್ಲ. ಆಮೇಲೆ ಮಕ್ಳುನು ಸಹ ಈ ಎಲ್ಲಾ ವಿಷಯಗಳನ್ನ ಗಮನಿಸ್ತಿರ್ತಾರೆ. ಹಲವಾರು ವರ್ಷಗಳಾದ್ಮೇಲೆ ತಂದೆ ಏನ್ ಮಾಡ್ತಿರ್ತಾರೆ, ತಾಯಿ ಏನನ್ ಮಾಡ್ತಿರ್ತಾರೋ ಆ ವಿಷಯಗಳನ್ನ ಅವರು ರೂಢಿಸ್ಕೊಳ್ತಾರೆ. ಸೊ ಅವ್ರಿಗೂನು ಸಹ ತಾಯಿ ಏನ್ ಕೆಲ್ಸ ಮಾಡ್ಬೇಕು, ತಂದೆ ಏನ್ ಕೆಲ್ಸ ಮಾಡ್ಬೇಕು ಅಂದ್ರೆ ಹೆಣ್ಮಕ್ಳು ಯಾವ ಕೆಲ್ಸಗಳನ್ನೆಲ್ಲ ಮಾಡ್ಬೇಕು, ಗಂಡ್ ಮಕ್ಳು ಯಾವ ಕೆಲ್ಸಗಳನ್ನ ಮಾಡ್ಬೇಕು, ಯಾವ ಕೆಲ್ಸಗಳನ್ನ ಮಾಡ್ಬಾರ್ದು, ಈ ಒಂದು ಕಾನ್ಸೆಪ್ಟ್ ಪರಿಕಲ್ಪನೆ ಮಕ್ಕಳಲ್ಲಿ ಬಂದ್ಬಿಡುತ್ತೆ. ನಾವಿವಾಗ ಹೆಣ್ಮಕ್ಳು ಕ್ಲೀನ್ ಮಾಡೋದು, ಅಡ್ಗೆ ಮಾಡೋದು, ಎಲ್ಲ ಬಟ್ಟೆ ಮಡ್ಚಿಡೋದು, ಮಕ್ಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡೋದು, ಆಮೇಲೆ ಮನೆಯಲ್ಲಿರುವ ಎಲ್ಲಾ ಒಂದು ಕೆಲಸಗಳನ್ನ ತಾಯಿ ಮಾಡ್ತಾ ಇರ್ತಾರೆ. ತಂದೆ ಏನ್ ಮಾಡ್ತಿರ್ತಾರೆ, ಕೆಲ್ಸಕ್ಕೆ ಹೋಗಿ ಬರ್ತಾ ಇರ್ತಾರೆ. ಬಂದ ತಕ್ಷಣ ಅವರು ಅವರ ಒಂದು ಬಟ್ಟೆ ತೆಗೆದಾಗ ಅಲ್ಲೇ ಬಿಟ್ಟಿರ್ತಾರೆ ಅನ್ಕೊಳ್ಳಿ. ಆಮೇಲೆ ಊಟ ಆದ್ಮೇಲೆ ತಂದೆ ಯಾವ್ದು ತೆಗ್ದಿಡಲ್ಲ, ಪ್ಲೇಟ್ ಸಮೇತ ಅಲ್ಲೇ ಇಟ್ಟು ಕೈ ತೊಳ್ಕೊಂಡು ಹೋಗಿರ್ತಾರೆ ಅನ್ಕೊಳ್ಳಿ. ಇದೇ ರೂಢಿಗಳನ್ನ ಮಕ್ಕಳು ನೋಡಿರ್ತಾರೆ. ಸೊ ಮಗು ಏನಾದ್ರು ಗಂಡ್ ಮಗು ಆಗಿದ್ರೆ ಅದು ನಿಜವಾಗ್ಲೂ ತಟ್ಟೆ ಎತ್ತೋದಿಲ್ಲ. ಯಾಕಂದ್ರೆ ಅದು ಮುಂಚೆಯಿಂದನೂ ನೋಡ್ಕೊಂಡ್ ಬಂದಿರತ್ತೆ ತಂದೆನ. ಸೊ ತಂದೆ ಹೇಗಿರ್ತಾರೋ ಗಂಡ್ ಮಕ್ಳು ಹೇಗಿರ್ತಾರೆ ಅನ್ನುವ ಒಂದು ಪರಿಕಲ್ಪನೆ ಅದಕ್ಕೆ ಬಂದ್ಬಿಟ್ಟಿರುತ್ತೆ ಮಗುಗೆ. ನಾನು ತಟ್ಟೆ ಎತ್ತಬಾರ್ದು, ನಾನು ಬಟ್ಟೆ ಮಡಚಬಾರ್ದು, ನಾನ್ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಬಾರ್ದು, ನಾನ್ ಹಿಂಗೇ ಇರ್ಬೇಕು ಅನ್ನುವ ಒಂದು ಪರಿಕಲ್ಪನೆ ಮಗುವಿನಲ್ಲಿ ಬೆಳವಣಿಗೆ ಆಗಿರತ್ತೆ. ಇದು ತಂದೆಯಿಂದ ನೋಡಿ ಹೇಳ್ದೆ ಹೋದ್ರೂ ಸಹ, ತಂದೆ ಹೇಳ್ದೆ ಹೋದ್ರೂ ಸಹ, ತಾಯಿ ಹೇಳ್ದೆ ಹೋದ್ರೂ ಸಹ ಮಗು ಇವನ್ನೆಲ್ಲ ನೋಡಿ ಕಲ್ಕೊಂಡಿರತ್ತೆ, ಅದನ್ನೇ ರೂಢಿಸ್ಕೊಂಡಿರತ್ತೆ ಅದು. ಆಮೇಲೆ ಅದನ್ನ ನಾವು ಬೇರ್ಪಡಿಸಕ್ಕೆ, ಅಂದ್ರೆ ನೀನ್ ಹಿಂಗಿರ್ಬೇಡ ಅಂತ ಹೇಳ್ದಾಗ ಮಗು ಕೇಳಲ್ಲ. ಇಲ್ಲ, ಅಪ್ಪನ ಕೆಲ್ಸ ಇದೆ, ಆ ತಾಯಿ ಕೆಲ್ಸ ಇದೆ, ಇದನ್ನೇ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವ ಒಂದು ಪರಿಕಲ್ಪನೆ ಆ ಮಗುವಿನಲ್ಲಿ ದೃಢವಾಗಿ ಬೆಳವಣಿಗೆ ಆಗಿರುತ್ತೆ. ಅದನ್ನ ಅಷ್ಟು ಈಸಿಯಾಗಿ ನಾವು ಎರೇಸ್ ಮಾಡಕ್ ಆಗಲ್ಲ. ಆ ಒಂದು ಮಗುವಿನ ಪರಿಕಲ್ಪನೆ ಪಕ್ಕಕ್ಕಿಟ್ರೆ, ಈಗ ತುಂಬಾ ಮನೆಗಳಲ್ಲಿ ಕಲಹಗಳು ಯಾವ ಈ ಒಂದು ವಿದ್ಯಾಭ್ಯಾಸದ ಕುರಿತು, ಅಂದ್ರೆ ತಾಯಿನೇ ಓದಿಸ್ಬೇಕು ಮಕ್ಕಳಿಗೆ, ತಂದೆ ಓದ್ಸಕ್ ಟೈಮ್ ಇರಲ್ಲ, ತಂದೆಗೆ ಓದ್ಸೋದ್ ಗೊತ್ತಾಗಲ್ಲ, ಈ ತರ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ತಂದೆನೂ ಸಹ ಓದ್ಸಿದ್ರೆ ಮಕ್ಕಳ ಜೊತೆ ಬಾಂಧವ್ಯ ಗಟ್ಟಿ ಆಗತ್ತೆ. ಆಮೇಲೆ ತಾಯಿಯ ಒಂದು ಒತ್ತಡ ಕಡಿಮೆ ಆಗತ್ತೆ. ಈಗ ಬಹಳ ಮಹಿಳೆಯರು ಹೊರಗಡೆನೂ ಕೆಲಸ ಮಾಡ್ತಾ ಇರ್ತಾರೆ, ಮನೆಯಲ್ಲೂ ಸಹ ಕೆಲಸ ಮಾಡ್ಬೇಕಾಗತ್ತೆ. ಆಮೇಲೆ ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನು ಸಹ ಅವರು ಕಡೆಗಣನೆ ಮಾಡಂಗಿಲ್ಲ. ಅದನ್ನ ಅವರು ಸಹ ವಿದ್ಯಾಭ್ಯಾಸದಲ್ಲಿ ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಆದರೆ ತಾಯಿ ಜೊತೆಗೆ ತಂದೆಯ ಸಹಕಾರ ಇಲ್ಲಿ ನಿಜವಾಗ್ಲೂ ಬೇಕು. ನೀವು ನಿಮ್ಮ ಅಂದ್ರೆ ಮಕ್ಕಳಿಗೆ ಓದಿಸೋದ್ರಿಂದ ಎಷ್ಟೋ ಸಮಸ್ಯೆಗಳು ಕಡಿಮೆ ಆಗತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೇಗಿದೆ ಅನ್ನೋದು ನಿಮಗೂ ಗೊತ್ತಾಗತ್ತೆ. ವಿದ್ಯಾಭ್ಯಾಸದಲ್ಲಿ ತಂದೆಯ ಪಾತ್ರ ಜಾಸ್ತಿ ಇದ್ರೆ, ಅಂದ್ರೆ ನೀವು ಅದ್ರ ಬಗ್ಗೆ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋದು, ಅವರ ಸಮಸ್ಯೆಗಳ ಕುರಿತು ಹೇಗೆ ನಿಭಾಯಿಸೋದು ಅಂತ ಹೇಳೋದು, ಆಮೇಲೆ ಗಣಿತದಲ್ಲಿ ತಂದೆ ಜೊತೆ ಯಾರು ಹೇಳ್ಸ್ಕೊಂಡಿರ್ತಾರೋ ಅವರು ಚೆನ್ನಾಗಿ ಅದರಲ್ಲಿ ಪ್ರಬುದ್ಧತೆಯನ್ನ ಪಡ್ಕೊಳ್ತಾರೆ ಮಕ್ಕಳು ಅನ್ನೋದನ್ನ ನಾವು ಕಾಣಬಹುದು. ಸೊ ವಿದ್ಯಾಭ್ಯಾಸದ ವಿಷಯಕ್ಕೆ ಬಂದಾಗ ತಾಯಿ ಅಷ್ಟೇ ಅಲ್ಲ, ತಂದೆನೂ ಸಹ ಮಕ್ಕಳಿಗೆ ಸಹಾಯ ಮಾಡಬಹುದು. ಮನೆಯಲ್ಲಿ ಅವರಿಗೆ ಸಮಯ ಸಿಕ್ಕಾಗ, ಅಂದ್ರೆ ಸಾಯಂಕಾಲ ಇಲ್ಲ ರಜಾ ದಿನಗಳಲ್ಲಿ ಯಾವಾಗ ಅವರಿಗೆ ಸಮಯ ಸಿಗುತ್ತೋ ಮಕ್ಕಳ ಜೊತೆ ವಿದ್ಯಾಭ್ಯಾಸದ ಕುರಿತು ಮಾತಾಡ್ಬೇಕಾಗತ್ತೆ. ಆಮೇಲೆ ಅವರ ಸಮಸ್ಯೆಗಳು ಏನಿದೆಯೋ ನೀವು ಕೇಳ್ಬೇಕಾಗತ್ತೆ ತಂದೆ. ಆಗ ಮಕ್ಕಳಿಗೆ ಈ ವಿದ್ಯಾಭ್ಯಾಸದ ಕುರಿತು ನಂಟು ಅಂದ್ರೆ ಬಾಂಧವ್ಯ ಜಾಸ್ತಿ ಆಗತ್ತೆ. ಆಮೇಲೆ ಅವರಿಗೆ ವಿದ್ಯಾಭ್ಯಾಸದ ಮೇಲೆ ಆಸಕ್ತಿ ಜಾಸ್ತಿ ಆಗತ್ತೆ. ಆಮೇಲೆ ಅವರಿಗೆ ಸಮಸ್ಯೆಗಳ ಬಂದಾಗ, ಹೌದು ಸಮಸ್ಯೆಗಳು ಬಂದಾಗ ನಮ್ಮ ತಂದೆ ಹತ್ರ ಹೇಳಿದ್ರೆ ಅವರು ಇದಕ್ಕೆ ಪರಿಹಾರವನ್ನ ಕೊಡ್ತಾರೆ ಅನ್ನುವ ಒಂದು ದೃಢ ನಿರ್ಧಾರ ಸಹ ಅವರಲ್ಲಿ ಬೆಳೆಯುತ್ತೆ. ಯಾವುದೇ ಒಂದು ಸಮಸ್ಯೆಯನ್ನ ಅವರು ಮುಚ್ಚಿಡೋದಿಲ್ಲ. ಇಲ್ಲಿ ಕುಟುಂಬದಲ್ಲಿ ತಾಯಿ ಮತ್ತು ತಂದೆಯ ಪಾತ್ರ ವಿದ್ಯಾಭ್ಯಾಸದಲ್ಲಿ, ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬಾ ಒಂದು ನಂಟನ್ನ ಹೊಂದಿದೆ. ತಾಯಿ ಓದ್ಸಕ್ ಆಗಿಲ್ಲ ಅಂದ್ರೂ ತಂದೆ ಓದಿಸ್ಬಹುದು, ಏನೂ ಅದರಲ್ಲಿ ಸಮಸ್ಯೆ ಇಲ್ಲ. ತಂದೆ ಓದಿಸ್ಲೇಬಾರ್ದು, ತಾಯಿದಿದು ಕೆಲಸ ಅನ್ಕೊಂಡ್ರೆ ಅದು ನಮ್ಮ ತಪ್ಪು ತಿಳುವಳಿಕೆ ಆಗತ್ತೆ. ತಂದೆನೂ ಸಹ ಮಕ್ಕಳಿಗೆ ಓದಿಸ್ಬೇಕಾಗತ್ತೆ. ಇದರಿಂದ ಮನೆಯಲ್ಲಿ ಹಲವಾರು ಕಲಹಗಳು ಕಡಿಮೆ ಆಗತ್ತೆ. ಆಮೇಲೆ ತಾಯಿ ಇವಾಗ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ ಅವರೇ ಔಷಧಿ ಹಾಕೋದು, ಅವರೇ ನೋಡ್ಕೊಳ್ಬೇಕು ಮಕ್ಕಳಿಗೆ. ಇದೆಲ್ಲ ಸಹ ಮಕ್ಕಳಿಗೆ ಹುಷಾರಿಲ್ದಾಗ ತಂದೆನೂ ಸಹ ಆರೈಕೆ ಮಾಡ್ಬೋದು. ಅವರಿಗೆ ಮಕ್ಕಳಿಗೆ ಹುಷಾರು ತಪ್ಪಿದಾಗ ಅವರೂ ಸಹ ನೋಡ್ಕೊಳ್ಬಹುದು, ಔಷಧಿಗಳನ್ನ ಕೊಡಬಹುದು. ಈ ತರ ತಾಯಿ ತಂದೆಯರ ಪಾತ್ರ ಈ ಮನೆಯಲ್ಲಿ ಸದೃಢವಾಗಿ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುವ ಹಾಗೆ ಇರಬೇಕು ಅಂದ್ರೆ ಎಲ್ಲ ಕೆಲಸಗಳನ್ನು ಸಹ ತಾಯಿ ತಂದೆಯರು ಇಬ್ರೂ ಸಹ ಮಾಡಿದ್ರೆ ಒಳಿತಾಗಿರುತ್ತೆ. ಆಮೇಲೆ ಇದರಿಂದ ಹಲವಾರು ಸಮಸ್ಯೆಗಳು ನಾವು ದೂರ ಇಡಬಹುದು, ಮತ್ತೆ ಒತ್ತಡ ರಹಿತ ಜೀವನವನ್ನ ನಾವು ನಡೆಸಬಹುದು. ತಾಯಿ ತಂದೆ ಏನೆಲ್ಲಾ ಕೆಲಸ ಮಾಡ್ತಾರೋ ಇಬ್ರು ಸಮನಾಗಿ ಇವುಗಳನ್ನ ಮಕ್ಕಳು ಗಮನಿಸ್ತಿರ್ತಾರೆ. ಹಲವಾರು ವರ್ಷಗಳಾದ್ಮೇಲೆ ಅವರ ಒಂದು ಚಟುವಟಿಕೆಗಳಲ್ಲಿ ನೀವು ಮಾಡಿದಂತಹ ಹಲವಾರು ಕೆಲಸಗಳನ್ನ ಅವರು ರೂಢಿಸ್ಕೊಳ್ತಾರೆ. ಸೊ ಒತ್ತಡ ರಹಿತವಾದ ಜೀವನವನ್ನ ಅವರು ಸಹ ನಡೆಸ್ತಾರೆ. ಇದು ತಂದೆನೇ ಮಾಡ್ಬೇಕು ಕೆಲಸ, ತಾಯಿನೇ ಮಾಡ್ಬೇಕು ಅನ್ನುವ ಯಾವುದೇ ಒಂದು ನಿಯಮಗಳು ಇಲ್ಲ. ಎಲ್ಲಾ ಕೆಲಸಗಳನ್ನ ಮನೆ ಕ್ಲೀನ್ ಮಾಡೋದಿರ್ಬೋದು, ಅಡ್ಗೆ ಮಾಡೋದಿರ್ಬೋದು, ಬಟ್ಟೆ ಮಡ್ಚೋದಿರ್ಬೋದು, ಆಮೇಲೆ ವಿದ್ಯಾಭ್ಯಾಸ ಇರ್ಬೋದು, ಮಕ್ಕಳದು, ಮಕ್ಕಳ ರಿಲೇಟೆಡ್ ಅಂದ್ರೆ ಶಾಲೆಯ ಯಾವುದೇ ಒಂದು ಚಟುವಟಿಕೆ ಇರಬಹುದು, ವಿದ್ಯಾಭ್ಯಾಸದ ಚಟುವಟಿಕೆ ಇರ್ಬೋದು, ಈ ಎಲ್ಲಾ ವಿಷಯಗಳಲ್ಲಿ ತಂದೆ ಯಾವಾಗ ಆಗುತ್ತೋ ಆವಾಗ ಸ್ವಲ್ಪ ಸಹಾಯ ಮಾಡಿದ್ರೆ ತಾಯಿಗೂ ಸಹ ಒತ್ತಡ ರಹಿತ ಜೀವನವನ್ನ ನಾವು ಕೊಟ್ಟಾಗ ಆಗತ್ತೆ. ಯಾಕೆ ಈ ವಿಷಯ ಈಗಿನ ಸಂದರ್ಭಕ್ಕೆ ಪ್ರಸ್ತುತ ಅಂದ್ರೆ, ತುಂಬಾ ಮನೆಗಳಲ್ಲಿ ಈಗ ಮಹಿಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಕೆಲ್ಸಕ್ಕೆ ಹೋಗ್ದೇನು ಸಹ ಮನೇಲಿ ಇರೋರ್ಗೂ ಸಹ ಹಲವಾರು ಒತ್ತಡಗಳು ಇರುತ್ತೆ. ಅವ್ರಿಗೆ ಹೆಂಗೆ ನಿಭಾಯಿಸ್ಬೇಕು ಅವನ್ನೆಲ್ಲ, ಮಕ್ಕಳ ಜೊತೆ ಹೆಂಗೆ ಹೇಳ್ಕೊಡ್ಬೇಕು, ನಾನೊಬ್ಳೇ ಆಗ್ಬಿಟ್ಟಿದ್ದೀನಿ, ಈ ತರ ಒಂದು ತುಂಬಾ ಸ್ಟ್ರೆಸ್, ಒತ್ತಡ ಮಹಿಳೆಯರಲ್ಲಿ ಕಾಡ್ತಾ ಇದೆ ಈಗಿನ ಮಹಿಳೆಯರಲ್ಲಿ. ಸೊ ಅದನ್ನ ನಾವು ಕಡಿಮೆ ಮಾಡ್ಬೇಕು ಅಂದ್ರೆ ಮನೆಯಲ್ಲಿರುವ ಅಂದ್ರೆ ತಾಯಿಗೆ ತಂದೆ ಸಪೋರ್ಟ್ ಮಾಡ್ಬೇಕಾಗತ್ತೆ, ಸಹಾಯ ಮಾಡ್ಬೇಕಾಗತ್ತೆ ವಿದ್ಯಾಭ್ಯಾಸ ಹೇಳ್ಕೊಡುವಾಗ, ಮತ್ತು ಅವರಿಗೆ ಯಾವ ಸಮಸ್ಯೆ ಇದೆ ಅಂತ ಕೇಳ್ಬೇಕಾಗತ್ತೆ. ಇದರ ಜೊತೆಗೆ ಮಕ್ಳಿಗೆ ಓದಿಸ್ಬೇಕು, ತಾಯಿ ಈ ಎಲ್ಲಾ ಕೆಲ್ಸಗಳನ್ನ ಮನೇಲಿ ಮಾಡ್ಬೇಕು, ತಂದೆ ಇದನ್ ಮಾಡ್ಬಾರ್ದು, ತಂದೆ ಕೆಲ್ಸ ಬರೀ ಹೊರಗಡೆ ದುಡಿಯೋದು, ಹಣ ಸಂಪಾದನೆ ಮಾಡೋದು ಇಷ್ಟೇ ಅಂತ ನಾವು ಅನ್ಕೊಂಡ್ರೆ ಇದು ಎಲ್ಲಾರಿಗೂ ಸಹ ಒತ್ತಡ ಸಹಿತವಾದ ಜೀವನವನ್ನ ಕೊಡುತ್ತೆ. ಸೊ ಒತ್ತಡ ರಹಿತವಾಗಿ ಎಲ್ಲರೂ ಸಹ ಸಮಾಧಾನವಾಗಿ ಮನೆಯಲ್ಲಿ ಇರ್ಬೇಕು, ಕಲಹಗಳು ಕಮ್ಮಿ ಆಗ್ಬೇಕು ಮನೆಯಲ್ಲಿ ಅಂತ ನಾವ್ ಅನ್ಕೊಂಡ್ರೆ ಮನೆಯಲ್ಲಿ ಎಲ್ಲರೂ ಸಹ ಎಲ್ಲಾ ಕೆಲಸದಲ್ಲಿ ಸಹ ಸರಿಯಾಗಿ ಭಾಗಿಯಾಗ್ಬೇಕು. ಮತ್ತೆ ಏನೇ ಸಮಸ್ಯೆ ಬಂದ್ರೂ ಸಹ ಒಬ್ಬರ ಮೇಲೆ ಒಬ್ರು ಹಾಕೊಳ್ಳೋದನ್ನ ಕಮ್ಮಿ ಮಾಡ್ಬೇಕು. ತಾಯಿಯಿಂದನೇ ಹೀಗಾಗಿರೋದು ಮಕ್ಕಳು, ತಂದೆಯಿಂದನೇ ಹೀಗಾಗಿರೋದು ಅಂತ ಅವ್ರವ್ರಲ್ಲೇ ತುಂಬಾ ಜಗಳ, ನಿನ್ನಿಂದನೇ ಈ ತರ ಆಗಿರೋದು ಮಗು, ಮಾತೇ ಕೇಳಲ್ಲ ಅಂತ ನಾವ್ ಹೇಳೋದು.
ನಿನ್ನಿಂದನೇ ಹೀಗಾಗಿದೆ ಅಂತ ಆ ಕಡೆಯಿಂದ ಮಹಿಳೆ ಪುರುಷರಿಗೆ ಹೇಳೋದು, ಹೀಗೆ ಅವ್ರನ್ನ ಇವ್ರು ಬೈಕೊಳ್ಳೋದು, ಇವ್ರನ್ನ ಅವ್ರು ಬೈಕೊಳ್ಳೋದು, ಇದನ್ನ ಬಿಟ್ಟು ಇಬ್ರು ಸಹ ಸಮನಾಗಿ ಕೆಲಸಗಳನ್ನ ಹಂಚ್ಕೊಂಡು ಮಾಡ್ಬೇಕಾಗತ್ತೆ. ಆಮೇಲೆ ಮಕ್ಕಳ ವಿಷಯದಲ್ಲಿ ಬಂದಾಗ ಇಬ್ಬರಿಗೂ ಸಹ ಸಮಾನವಾದ ಅಧಿಕಾರ ಮತ್ತು ಯಾವುದೇ ಒಂದು ನಿಯಮ ಇರಬಾರ್ದು. ತಾಯಿ ತಂದೆಗೆ ನಾನೇ ಓದಿಸ್ಬೇಕು, ಇಲ್ಲ ಅವ್ರು ಓದಿಸ್ಬೇಕು, ಈ ತರ ಇರಬಾರ್ದು. ಕೆಲವು ಸಬ್ಜೆಕ್ಟ್ಸ್ ಅಂದ್ರೆ ಕೆಲವು ವಿಷಯಗಳನ್ನ ನೀವು ಓದಿಸಿ, ಕೆಲವು ವಿಷಯಗಳನ್ನ ತಂದೆ ಓದಿಸ್ಲಿ. ಅಂದ್ರೆ ತಾಯಿ ತಂದೆಯರು ನಿಮಗೆ ಯಾವ ಕಂಫರ್ಟ್ ಇರುತ್ತೋ ಆ ವಿಷಯಗಳನ್ನ ಮಕ್ಕಳಿಗೆ ಓದಿಸಿ. ಆಮೇಲೆ ಮಕ್ಕಳಿಗೆ ಕೇಳಿ ನಿಮಗೆ ಯಾವ ವಿಷಯದಲ್ಲಿ ಓದಿಸ್ಬೇಕು ಅಂತ. ಆಗ ಕೇಳಿದಾಗ ಅವರೇ ನಿಮ್ಗೆ ಹೇಳ್ತಾರೆ ಯಾರು ಓದಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಆಗ ನೀವು ನಿಮ್ಮ ಸಬ್ಜೆಕ್ಟ್ಸ್ ಅಂದ್ರೆ ನಿಮ್ಮ ವಿಷಯಗಳನ್ನ ಅವರಿಗೆ ಓದಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಲವಾರು ಮನೆಗಳಲ್ಲಿ ತಾಯಿ ಈ ಕೆಲ್ಸನೇ ಮಾಡ್ಬೇಕು, ತಂದೆ ಈ ಕೆಲ್ಸನೇ ಮಾಡ್ಬೇಕು ಅನ್ನುವ ಕೆಲವು ನಿಯಮಗಳು ಮತ್ತು ಆಲೋಚನೆಗಳು ಹಲವಾರು ಮನೆಗಳಲ್ಲಿದೆ. ಈ ಕೆಲವು ಅಂಶಗಳಿಂದ ಪ್ರತಿನಿತ್ಯ ಕಲಹಗಳು ನಡೀತಾನೆ ಇರುತ್ತೆ. ಸೊ ಇದರಿಂದ ವಿದ್ಯಾರ್ಥಿಗಳಿಗೂ ಅಂದ್ರೆ ಮಕ್ಕಳಿಗೂ ಸಹ ಬೇಜಾರು, ನಮ್ಮ ಮನೆಯಲ್ಲಿ ಈ ವಿಷಯಕ್ಕೆ ತುಂಬಾ ಜಗಳ ಆಡ್ತಾರೆ ಅಂತ ಮಕ್ಕಳು ಸಹ ಬೇಜಾರಾಗಿರ್ತಾರೆ. ಸೊ ಯಾವುದೇ ಒಂದು ಕೆಲಸ, ಇದು ತಾಯಿದೇ ಕೆಲಸ, ಇದು ತಂದೆದೇ ಕೆಲಸ ಅಂತ ಏನೂ ಇಲ್ಲ. ತಾಯಿ ಕೆಲಸದ ಜೊತೆಗೆ ತಂದೆ ಏನ್ ಮಾಡ್ತಾ ಇರ್ತಾರೋ ಆ ಕೆಲಸದ ಜೊತೆಗೆ ವಿದ್ಯಾಭ್ಯಾಸನೂ ನೋಡ್ಕೋಬಹುದು ಮಕ್ಕಳದು. ಹಾಗ್ ಮಾಡಿದಾಗ ಕುಟುಂಬದ ಕಲಹಗಳು ಕಡಿಮೆ ಆಗುತ್ತೆ ಮತ್ತು ಸಮಾಧಾನಕರ ವಾತಾವರಣ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸಹ ಇರುತ್ತೆ. ಯಾವುದೇ ಒಂದು ಕೆಲಸ ಕೀಳಾದ ಕೆಲಸ ಅಲ್ಲ, ಎಲ್ಲಾ ಕೆಲಸಗಳು ಅದರದೇ ಆದ ಒಂದು ಗೌರವವನ್ನ ಪಡ್ಕೊಂಡಿರುತ್ತೆ. ಮನೆ ಕೆಲಸ ಇರ್ಬೋದು, ಹೊರಗಿನ ಕೆಲಸ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡೋದಿರ್ಬೋದು, ಅಡಿಗೆ ಮಾಡೋದಿರ್ಬೋದು, ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದಿರ್ಬೋದು, ಯಾವುದೇ ಒಂದು ಕೆಲಸ ಅದರದೇ ಆದ ಒಂದು ಗೌರವವನ್ನ ಹೊಂದಿರುತ್ತೆ. ಸೊ ಮನೆಯಲ್ಲಿ ಹೊರಗಡೆ ಏನೇ ಕೆಲಸ ಇರ್ಬೋದು, ಇದು ಹೆಣ್ಮಕ್ಳ ಕೆಲಸ, ಇದು ಗಂಡ್ಮಕ್ಳ ಕೆಲಸ ಅನ್ನುವ ಒಂದು ಆಲೋಚನೆ ಬೇಡ. ಮನೆಯಲ್ಲಿ ಆದಷ್ಟು ಮಕ್ಕಳಿಗೆ ತಂದೆ ಆದವರು ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಅವರಿಗೆ ಕೇಳಿದಾಗ ಅವ್ರಿಗೂ ಸಹ ಒಂದು ಭಯ ಇರುತ್ತೆ, ಆಮೇಲೆ ಒಂದು ಶ್ರದ್ಧೆ ಇರುತ್ತೆ ಓದಿನಲ್ಲಿ. ಹೌದು, ನಮ್ ತಂದೆ ಕೇಳ್ತಾರೆ, ಅವ್ರು ನಮ್ಮನ್ಗೆ ಓದಿಸ್ತಾ ಇದ್ದಾರೆ. ತಂದೆಯ ಪಾತ್ರ ವಿದ್ಯಾಭ್ಯಾಸದಲ್ಲಿದ್ರೆ ಮಕ್ಕಳು ಸಹ ಒಂದು ಶೈಕ್ಷಣಿಕವಾಗಿ ಒಳ್ಳೆಯ ಬೆಳವಣಿಗೆ ಹೊಂದ್ತಾರೆ ಅನ್ನೋದು ಹಲವಾರು ಸಂಶೋಧನೆಗಳಿಂದ ಹೊರಗ್ ಬಂದಿದೆ ರಿಸಲ್ಟು. ಸೊ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತಂದೆನೂ ಸಹ ಸಹಕಾರ ಮಾಡಬಹುದು, ಹೇಳ್ಕೊಡ್ಬಹುದು ಮಕ್ಕಳಿಗೆ. ಈ ಒಂದು ವಿಷಯ ಈಗಿನ ಪರಿಸ್ಥಿತಿಗೆ ಪ್ರಸ್ತುತ ಅಂತ ನನಗನ್ನಿಸ್ತು. ಸೊ ನಾನು ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆಮೇಲೆ ಏನೇ ಒಂದು ವಿಷಯ ನಿಮಗೆ ನನಗ್ ತಿಳಿಸ್ಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.